ಆತ್ಮೀಯ ಸ್ವಾಗತ ನಂಜನಗೂಡಿಗೆ. ನಂಜುಂಡೇಶ್ವರನ ಸನ್ನಿಧಾನಕ್ಕೆ ನಿಮ್ಮನ್ನೆಲ್ಲ ಸ್ವಾಗತಿಸ್ತಾ ಇದ್ದೀನಿ, ಬನ್ನಿ. ಶ್ರೀಕಂಠ ವಿಷಕಂಠ ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ಜಗವನ್ನು ನುಡಿದ ನಂಜುಂಡೇಶ್ವರನೇ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ. ನಂಜುಂಡೇಶ್ವರ ಸ್ವಾಮಿ ನೆಲೆಸಿರ್ತಕ್ಕಂಥ ಶ್ರೀಕಂಠೇಶ್ವರ ನಂಜನಗೂಡು ನೀವು ನೋಡ್ತಾ ಇದ್ದೀರಿ. ಹಲೋ, ಅದಿತಿನಾಥ್ ಅವ್ರು ಬಂದ್ರು, ಆತ್ಮೀಯ ಸ್ವಾಗತ ಅದಿತಿನಾಥ್ ಅವರೇ. ನಂಜುಂಡೇಶ್ವರನ ಸ್ವಾಮಿಗೆ ಸನ್ನಿಧಾನಕ್ಕೆ ಆತ್ಮೀಯ ಸ್ವಾಗತ ನಿಮಗೆ. ರಾಧೆ ಅಂತ ಹೇಳ್ತಾ ಇದ್ದಾರೆ. ತುಂಬು ಹೃದಯದ ಧನ್ಯವಾದಗಳು ನಿಮಗೆ ಶ್ರೀಕಂಠೇಶ್ವರನ ಸನ್ನಿಧಾನಕ್ಕೆ ಬಂದಿದ್ದಕ್ಕೆ. ಆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ. Thank you so much Aditinath ಅವರೇ. ಬಹುಶಃ ನಿಮಗೆ ಕನ್ನಡ ಬರುತ್ತಾ? ರಾಧೆ ಅಂತ ಹೇಳ್ತಾ ಇದ್ದೀರಿ. Thank you so much. Welcome to my live. Thank you. Nanjangud Nanjundeshwara.
ತುಂಬಾ ದೊಡ್ಡದು ದೇವಸ್ಥಾನ ಇದು, ಬಹಳ ದೊಡ್ಡ ದೇವಸ್ಥಾನ. ಆತ್ಮೀಯ ಸ್ವಾಗತ ಸ್ವಾಮಿಯವರೇ, ಪುಷ್ಪ ಅವರೇ. ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಬಂದೆ. ಸುಮ್ನೆ ಹೊಸ ವರ್ಷ ಅಂತ ಹೇಳಿ, ಹೊಸ ವರ್ಷದಲ್ಲಿ ಕ್ಯಾಲೆಂಡರ್ ವರ್ಷ ಆ ಬಂದೆ. ಟಿ ಆರ್ ಡಿ ಬಂದ್ರು ಈಶಮ್ಮ ಅಂತ ಹೇಳಿ ಆತ್ಮೀಯ ಸ್ವಾಗತ ನಿಮ್ಗೆ. ತುಂಬು ಹೃದಯದ ಧನ್ಯವಾದ ನನ್ನ ಲೈವ್ಗೆ ಆಗಮಿಸಿದ್ದಕ್ಕೆ. ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿಯ ದೇವಸ್ಥಾನ, ಹೌದು, ನಮ್ಮ ಮನೆ ದೇವರು ಇದು. ಹಾಗಾಗಿ ವರ್ಷಕ್ಕೊಮ್ಮೆ ಬಂದೇ ಬರ್ತೀವಿ. ಮೊದಲನೇ ದಿನ ಬರೋಣ ಅಂತ ಹೇಳಿ ಆ ನಮ್ಮ ಮಗನ ಜೊತೆ ಬಂದೆ. ಧನ್ಯವಾದಗಳು ಪುಷ್ಪ ಅವರೇ. ಊಟ ಆಯ್ತಾ ಸ್ವಾಮಿ ಅವರೇ? ಊಟ ಆಯ್ತಾ ನಿಮ್ದು? ಚೆನ್ನಾಗಿದ್ದೇನೆ ತ್ರಿವೇಣಿ ಅವರೇ. ಹಾ, ಒಂದ್ ಹತ್ತು ನಿಮಿಷ ಇನ್ನೂ ಬಾಗ್ಲು ಓಪನ್ ಆಗಿಲ್ಲ. ನಾಲ್ಕು ಗಂಟೆಗೆ, ನಾಲ್ಕು ಗಂಟೆಗೆ ಅವರು ಅದು ಓಪನ್ ಆಗುತ್ತೆ. ಹಾಗಾಗಿ ಅಲ್ಲಿವರೆಗೂ ವೇಟಿಂಗ್ ಇತ್ತಲ್ಲ, ಆ ಅದರಲ್ಲಿ ಒಂದು ಹತ್ತು ನಿಮಿಷ ಮಾಡೋಣ ಅಂತ ಬಂದೆ. ಹತ್ತೇ ನಿಮಿಷ, ಹತ್ತು ನಿಮಿಷ ಮಾಡೋಣ ಅಂತ. ಹ್ಮ್ ಊಟ ಆಯ್ತು ಅಂತಿದ್ದಾರೆ ಪುಷ್ಪ ಅವರು. ಸ್ವಾಮಿ ಅವರೇ ಊಟ ಆಯ್ತಾ? ನಾನು ಒಮ್ಮೆ ಹೋಗಿ ಬಂದಿದ್ದೇನೆ ಅಕ್ಕ ಅಂತಿದ್ದಾರೆ. ಹೌದಾ? ಮನೋಜ್ ದೇಸಾಯಿ ಬಂದ್ರು, ಹಾಯ್ ಆಂಟಿ ಅಂತೇಳಿ ಆತ್ಮೀಯ ಸ್ವಾಗತ ಮನೋಜ್ ಅವರೇ. ಹೇಗಿದ್ದೀರಿ?
ಬಂದು ನೋಡ್ರಿ.
ಹಾ, ಹೇಗಿದ್ದೀರಿ?
ಫೋಟೋ ನಿಂತ್ಕೊಳಕ್ಕೆ ನಿಂಗೆ ಏನ್ ಕಷ್ಟ ನಿಂಗೆ?
ಅಯ್ಯ ಅಳ್ತಾಳೆ ಎಲ್ಲಕ್ಕೂ.
ಕುದುರೆ ಸವಾರಿ ಕೂಡ ಮಾಡಿದ್ದೇನೆ. ಹೌದಾ? ಹಾ, ಇರುತ್ತೆ ಇಲ್ಲಿ ನೀರ್ ತುಂಬಿದ್ದಾಗ ಕುದುರೆ ಸವಾರಿ. ಜನ ಶನಿವಾರ ಭಾನುವಾರ ಇರುತ್ತೆ ಕುದುರೆ ಸವಾರಿ. ಇವಾಗ ರಶ್ ಕಡಿಮೆ ಇರುತ್ತೆ ಅಂತ ಹೇಳಿ ಬಂದೆ. ಆ, ಚಾಮುಂಡೇಶ್ವರಿ ದರ್ಶನ ಆಯ್ತು. ಆ, ಅಲ್ಲಿ ತುಂಬಾ ಕ್ಯೂ ಇತ್ತು. ಹ್ಮ್ ಅದನ್ನ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಹ, ಕುದುರೆ ಸವಾರಿನ ಮಾಡೋಣ, ಇವತ್ತಿಲ್ಲ, ಜನ ಕಡಿಮೆ ಇವತ್ತು. ಹಾಗಾಗಿ ಊಟ ಆಯ್ತು. ಹಾ, ಪ್ರಸಾದ ಆಯ್ತು. ಹ್ಮ್ ದೇವಸ್ಥಾನದ ಪ್ರಸಾರ ಪ್ರಸಾದ ಆಯ್ತು. ಹಾ, ನಾವು ಬೆಳಗ್ಗೆನೆ ಬಂದೆ. ಹನ್ನೆರಡುವರೆಯಿಂದ ಇಲ್ಲಿ ಮಹಾಪ್ರಸಾದ ಇರುತ್ತೆ ಭಕ್ತಾದಿಗಳಿಗೆಲ್ಲ. ಓಂಕಾರ ಅಂತ ಹೇಳಿ ನಾನು ತಿರುಪತಿ ಕಾಳಹಸ್ತಿಗೆ ಹೋಗಿ ಬಂದೆ ಕರೆ. ಹೌದಾ, ಒಳ್ಳೇದಾಯ್ತು ಒಳ್ಳೇದಾಯ್ತು. ನಾನು ಇನ್ನೊಮ್ಮೆ ಬೆಟ್ಟ ಹತ್ಬೇಕು. ನಾಲ್ಕ್ ಸಾರಿ ಬೆಟ್ಟ ಹತ್ತಿದ್ದೇನೆ, ಇನ್ನೊಮ್ಮೆ ಹತ್ಬೇಕು ತಿರುಪತಿ ಬೆಟ್ಟ. ಸೂಪರ್ ಅಂತಿದ್ದಾರೆ. ಹಾ, ಶಿವ ಅವ್ರದ್ದು ಇವತ್ತು ದರ್ಶನ ಆಗಿರ್ಬಹುದು ಬಹುಶಃ. ಇನ್ನೇನ್ ಬೆಂಗಳೂರಿಗೆ ಹೊರಟಿರ್ತಾರ ಅವರು. ಆ ತಿರುಪತಿ ಪಾದಯಾತ್ರೆಯನ್ನ ಯಶಸ್ವಿಯಾಗಿ ಮುಗಿಸ್ಕೊಂಡ್ ಬಂದಿದ್ದಾರೆ ಶಿವ ಅವ್ರಿಗೆ ಇಲ್ಲಿಂದನೇ. ಹಾ, ಶುಭ ಆಶೀರ್ವಾದ, ಒಳ್ಳೇದಾಗ್ಲಿ ಶುಭ ಅವರಿಗೆ, ಶಿವ ಅವ್ರಿಗೆ ಒಳ್ಳೇದಾಗ್ಲಿ.
ದೇವರ ದೇವಾಲಯವು ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ, ಸಂಜೆ ನಾಲ್ಕರಿಂದ ರಾತ್ರಿ ಎಂಟು ಮೂವತ್ತರ ತನಕ ದೇವರ ದರ್ಶನಕ್ಕೆ ತೆರೆದಿರುತ್ತದೆ.
ಪಾದಯಾತ್ರೆಯನ್ನ ಯಶಸ್ವಿಯಾಗಿ ಇನ್ ಸುಮಾರು ಇನ್ನೂರ ನಲವತ್ತು ಹತ್ತತ್ರ ಇನ್ನೂರ ಐವತ್ತು ಕಿಲೋಮೀಟರ್ಗಳ ಪಾದಯಾತ್ರೆ ಮುಗಿಸ್ಕೊಂಡು ಇವತ್ತು ದರ್ಶನ ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
ಹರಕೆ ನಗ ನಾಣ್ಯಗಳನ್ನು ಹುಂಡಿಯಲ್ಲಿ ಹಾಕಿರಿ. ತುಲಾಭಾರ ಮಾಡಿಸುವ ಭಕ್ತಾದಿಗಳು ದೇವಸ್ಥಾನದ ಒಳಗಡೆ ಉಗ್ರಾಣದ ಹತ್ತಿರ ತುಲಾಭಾರ ಮಾಡಿಸಿ.
ಒಳ್ಳೇದಾಗ್ಲಿ ಈಶಮ್ಮ ಅಂತಿದ್ದಾರೆ. ಹಾ, ಧನ್ಯವಾದ ಟಿ ಆರ್ ಡಿ ಅವರೇ.
ಅಕ್ಕಿ ಸೇವೆ ಮಾಡಿಸುವ ಭಕ್ತಾದಿಗಳು ದೇವಸ್ಥಾನದ ಒಳಗಡೆ ಅಕ್ಕಿ ಸೇವೆ ಮಾಡಿಸಬಾರದು.
ತ್ರಿವೇಣಿ. ಹಾ, ನಮ್ಮೂರು ಮೈಸೂರು ಚಾಮುಂಡೇಶ್ವರಿ ದೇವಾಲಯಕ್ಕೆ ಬಂದಿದಾರ? ಹಾ, ನಮ್ ಹೌದಾ, ಬಂದಿದ್ರಾ?
ದೇವಸ್ಥಾನದ ಎದುರಿಗೆ ಲಾಡುಗಳ ತೆರೆಯಲಾಗಿದೆ.
ಇಲ್ಲ ಇಲ್ಲ, ಮೈ ನಮ್ಮೂರು ಮೈಸೂರು ಚಾಮುಂಡೇಶ್ವರಿ ದೇವಾಲಯಕ್ಕೆ ಬಂದಿದ್ರಾ ಅಂತಿದ್ದಾರೆ.
ಭಕ್ತಾದಿಗಳು ಲಾಡುಗಳ ಮಾತ್ರ ತೆಗೆದುಕೊಳ್ಳಬಹುದು. ಭಕ್ತರು ಯಾವುದೇ ರೀತಿಯಾದ ವಾಹನ ಚಾಲಕರಿಗೆ ಕಾರಿನ ಹೊರಭಾಗದ ಯಾವುದೇ ವಸ್ತುಗಳ.
ನಮ್ಮೂರು ಅರ್ಥ ಆಗ್ಲಿಲ್ಲ ನನ್ಗೆ. ಹಾ, ನಿಮ್ಮೂರು ಹತ್ರ ಇದೆ ಅಂತ ಗೊತ್ತು. ಬರೋದು ಈಶಮ್ಮ. ಹಾ, ಇವತ್ತೇ ಬರ್ತಾರೆ. ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡ್ಕೊಂಡು ಶಿವ ಅವರು ಬರ್ತಾರೆ. ಬಹುಶಃ ಪುಷ್ಪ ಅವ್ರದ್ದು ಊರು ಇಲ್ಲಿಗೆ ಹತ್ರ ಇರಬಹುದು ಅಲ್ವಾ? ಹಾ, ಕ್ಯೂನಲ್ಲಿ ಹೋಗ್ಬೇಕು. ಪಾದಯಾತ್ರೆ ಮಾಡೋ ಶಕ್ತಿ ಇಲ್ಲಕ್ಕ ಅಂತಿದೆ. ಹೌದಾ? ಹಾ ಹೌದು. ಇವರು ಶಿವಶಂಕರ್ ಮಗಜಿಯವರು ಪಾದಯಾತ್ರೆ ಮುಗಿಸ್ಕೊಂಡು ಎಂಟನೇ ದಿನ ಇವತ್ತು. ಅವರು ಇವತ್ತು ದರ್ಶನ ಮುಗಿಸ್ಕೊಂಡು ಬರ್ತಾ ಇರಬಹುದು ಬಹುಶಃ ವಾಪಸ್ಸು. ಹಾ, ಇವತ್ತು ಬರ್ತಾರೆ. ಹ್ಮ್ ಹೌದಾ, ನಿಮ್ಗೆ ಹತ್ರ ಇತ್ತಾ? ನನಗ್ ಗೊತ್ತೇ ಇಲ್ಲ. ಮೈಸೂರು ಅಂತ, ಮೈಸೂರು ಇಲ್ಲಿಗೆ ಹತ್ರನೇ ಅಲ್ವಾ? ನಾನು ಯಾವಾಗ್ಲೂ ಬರ್ತಾ ಇರ್ತೇನೆ ಇಲ್ಲಿಗೆ. ಪುಷ್ಪ, ಒಮ್ಮೆ ಮೀಟ್ ಮಾಡೋಣಂತೆ. ಹ್ಮ್, ಕಾಂಟ್ಯಾಕ್ಟ್ ನಂಬರ್ ಇಲ್ವಲ್ಲ. ಸರಿ, ಇನ್ನೊಮ್ಮೆ ಬಂದ್ರೆ ಖಂಡಿತ ಫೋನ್ ಮಾಡ್ತೀನಿ. ನಿಮ್ದು ಮೈಸೂರಲ್ವಾ? ಹಾ ಹೌದು, ಆಶಾ ಅವ್ರದ್ದು ನಿಮ್ದು ಮೈಸೂರ್ ಅಂತ ನಂಗೆ ನೆನ್ಪಿದೆ. ಬಟ್ ಹಾ ಚಾಮುಂಡೇಶ್ವರಿ ತುಂಬಾ ಹತ್ರನಾ ನಿಮ್ಗೆ? ಹಾ, ನಾ ಚಾಮುಂಡೇಶ್ವರಿ ತುಂಬಾ ಕ್ಯೂ ಇತ್ತು ಇವತ್ತು. ಅಲ್ಲಿ ಎರಡು ಗಂಟೆ ಕ್ಯೂನಲ್ಲಿ ನಿಂತಿದ್ವಿ. ತುಂಬಾ ಹತ್ರನಾ? ಇನ್ನೊಮ್ಮೆ ಇನ್ನೊಮ್ಮೆ ಭೇಟಿ ಮಾಡೋಣ, ಭೇಟಿ ಮಾಡಿ ಲೈವ್ ಮಾಡೋಣಂತೆ. ಹ್ಮ್ ಕ್ಯೂನಲ್ಲಿ ಸಮಯ. ಹಾ, ನಾವು ಬೆಳಗ್ಗೆನೆ ಬಂದ್ವಿ. ಬೆಳಗ್ಗೆ ಹತ್ತು ಹತ್ತು ಮುಕ್ಕಾಲ್ಗೆನ ನಿಂತ್ಕೊಂಡ್ವಿ ಕ್ಯೂನು. ಆ ಒಂದ್ ಗಂಟೆ ಮೇಲಾಯ್ತು. ಚಾಮುಂಡೇಶ್ವರಿ ಹತ್ರ ಇತ್ತು ಅಂತಾರೆ. ಖಂಡಿತ ಇನ್ನೊಮ್ಮೆ ಬಂದ್ರೆ ಹಾ ನಿಮ್ ಲೈವ್ ಅಲ್ಲಿ ಭಜನೆ ಮಾಡ್ತಾ, ಹಾ ಮಧ್ಯೆ ಮಧ್ಯೆ ಭಜನೆ ಮಾಡ್ತಾ ಇದಾರೆ. ಕ್ಯೂ ಸಾಲಲ್ಲಿ ಭಜನೆ ಮಾಡ್ತಾ ಇದಾರೆ. ಆ ಬೇರೆ ಶನಿವಾರ ಭಾನುವಾರಗಳಿಗೆ ಸೋಮವಾರಗಳಿಗೆ ಹೋಲಿಸ್ಕೊಂಡ್ರೆ ಇವತ್ತು ಸ್ವಲ್ಪ ಅಷ್ಟೊಂದು ಜನ ಇಲ್ಲ. ಹಾಗಾಗಿ ಹ್ಮ್ ಇವತ್ತನ್ನ ಸೆಲೆಕ್ಟ್ ಮಾಡ್ಕೊಂಡು ಶನಿವಾರ ಭಾನುವಾರ ಬೇಡ ಅಂತ. ಖಾಲಿ ಇದೆ ಸ್ವಲ್ಪ. ಹಾ, ಒಳ್ಳೆ ದೇವರ ದರ್ಶನ ಮಾಡ್ತಿದ್ದೀರಾ. ಹಾ ಹೌದು, ಯಾವಾಗ ಬಿಡುವಾಗುತ್ತೋ ಅವಾಗ ದರ್ಶನ ಮಾಡ್ಬಿಡ್ಬೇಕು ಅಂತೇಳಿ ಒಂದ್ ಕಡೆಯಿಂದ ಎಲ್ಲಾನು ಎಲ್ಲಾ ದೇವರುಗಳಿಗೂ ಹೋಗ್ತಾ ಇದ್ದೇನೆ. ಹಾ ತ್ರಿವೇಣಿ ಅವ್ರೆ, ನಂಜುಂಡೇಶ್ವರ ನಂಜುಂಡೇಶ್ವರ ನಮಃ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ.
ಶರೀರ ಹಾಕಿ
ನೀವು ಹಂಗ್ ಕೂತ್ಕೊಬಿಟ್ರೆ ಕಾಲು ಪಾಲು ಸೋಕತ್ತೆ, ಜನಗಳು ತೊಂದ್ರೆ ಆಯ್ತಾ?
ದೇವಿ ಅರ್ಚಗಳು ಶರೀರ ಕೊಡ್ಲಮ್ಮ.
ಈಚೆ ಬಂದ್ಬಿಡಿ, ಈಚೆ ಬಂದ್ಬಿಡವ,
ಈ ಬಾಮ್ಮ, ಈಚೆ ಬಾಮ್ಮ, ಎದೊಳಮ್ಮ ಮೆಕ್ಕೆ.
ಈಚೆ ಬಂದ್ಬಿಡಿ. ಇಲ್ಲ ಅಂದ್ರೆ ಕೂತ್ಕೊಳ್ಳಿ ಒಳಕ.
ಈ ಕಡೆ ಬಂದು ಕೂತ್ಕೊಳ್ಳಿ. ಹೋಗವತ್ತಕ್ಕೂ ಹೋಗರಿ.
ಹಾ,
ಶರೀರ ಹಾಕಿ ಜನಗಳಿಗೆ ತೊಂದ್ರೆ ಅಲ್ವಾ ನೀವು ಮಾಡೋದು?
ಬೇಕಾದ್ರೆ ಹೋಗೋದು, ಬೇಕಾದ್ರೆ ಮುಂದೆ ಪೆಂಟಿಂಗ್ ಅಲ್ಲೇ ಹೋಗರೆ ಸೈಡ್
ಹ್ಮ್
ಬರ್ತಾರೆ ಅವರು.
ಹ್ಮ್ ಜನ
ಅವ್ರು ಬರೋರ್ನ ನಾನೇ ನೋಡ್ಕೊತೀನಿ, ಕಳಿಸ್ತೇನೆ ಬಿಟ್ಟು ಬಂದಿದ್ದೀನಿ.
ಓಂ ನಮಃ ಶಿವಾಯ ಅಂತಿದ್ದಾರೆ.
ಜನ ರಶ್ ಆಗೋಯ್ತಾ ಸತ್ಯಗ
ಶರೀರ ಹಾಕಬವ್ವ, ಕೈ ನೋಗೆ ಕಾಲು ನೋಗೆ ದೇವರ ಅರ್ಚಗಳು, ಬೆಳ್ಳಿ ಅರ್ಚಗಳು, ಅವರಿಬ್ಬರು ಸೆಕ್ರೆಟರಿಗಳು.
ಭಜನಾ ಕಲಾವಿದರು ಬಂದು ಹ್ಮ್ ಸ್ವಲ್ಪ ಹೊತ್ತು ಭಜನೆ ಮಾಡಿ ಹೊರಡ್ತಾ ಇದ್ದಾರೆ. ಓಂ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಇಷ್ಟೊತ್ತು ಭಾಗವಹಿಸಿದ್ದೀರ, ನಿಮ್ಗೆ ತುಂಬ ಹೃದಯದ ಧನ್ಯವಾದ.
ಹತ್ತು ನಿಮಿಷ ಆಯ್ತು, ಹತ್ತು ನಿಮಿಷ.
ಸತ್ಯಗ
ಆ, ನಾಲ್ಕು ಗಂಟೆಯಿಂದ ಹ್ಮ್ ದೇವಸ್ಥಾನದ ದರ್ಶನ ಆರಂಭ. ಅದಕ್ಕೂ ಮಧ್ಯೆ ಕ್ಯೂನಲ್ಲಿ ಕ್ಯೂನಲ್ಲಿ ನಿಂತಿದ್ದೇವೆ.
ಸತ್ಯಕಾಯಿ
ಹ್ಮ್ ಚಾಮುಂಡೇಶ್ವರಿ ಅಂತಿದ್ದಾರೆ.
ಹೇಳಿ ಮುಗ್ಗಟ್ರೆ ನೆಕ್ಸ್ಟ್ ಸತ್ಯಗ.
ಆ ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಆ ಇನ್ನೊಂದು ಎರಡು ನಿಮಿಷಗಳ ಕಾಲ. ಹ್ಮ್ ಶ್ರೀ ಚಾಮುಂಡೇಶ್ವರಿ ಅಮ್ಮ, ಶ್ರೀ ಚಾಮುಂಡೇಶ್ವರಿ ಸಿಂಹವಾಹಿನಿ ಮಹಿಷಾಸುರಮರ್ದಿನಿ ಶ್ರೀ ಚಾಮುಂಡೇಶ್ವರಿ ಅಮ್ಮ, ಶ್ರೀ ಚಾಮುಂಡೇಶ್ವರಿ. ಹ್ಮ್ ಸೂಪರ್ ಅಂತ ಹೇಳ್ತಾ ಇದ್ದಾರೆ ತ್ರಿವೇಣಿಯವರು. ಹಾ ಇನ್ನೊಮ್ಮೆ ಮೈಸೂರಿಗೆ ಬಂದ್ರೆ ಖಂಡಿತ ನಿಮ್ ಲೈವ್ ಅಲ್ಲಿ ಬಂದು ನಾನು ಹೇಳ್ತೀನಿ ಆ, ಪುಷ್ಪ ಅವರೇ. ಹ್ಮ್ ಆ, ಜೊತೆನಲ್ಲಿ ದರ್ಶನ ಮಾಡೋಣ, ಭೇಟಿ ಆಗೋಣ. ನನ್ಗೂ ತುಂಬಾ ಇಷ್ಟ ನಿಮ್ಮನ್ನ ನೋಡ್ಬೇಕು ಅಂತ. ಹ್ಮ್ ಚೆನ್ನಾಗಿದೆ ಅಂತ ಹೇಳಿ ದರ್ಶನ ಮಾಡಿ ಶುಭವಾಗಲಿ ಅಂತ ಹೇಳ್ತಾ ಇದ್ದಾರೆ. ಹಾ ಧನ್ಯವಾದ ಪುಷ್ಪ ಅವರೇ. ಮುಗಿಸ್ತೇನೆ. ಎಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಆ ಶ್ರೀಕಂಠೇಶ್ವರ ಸ್ವಾಮಿ ನಿಮ್ಗೆಲ್ರಿಗೂ ಒಳ್ಳೇದನ್ನ ಉಂಟು ಮಾಡ್ಲಿ ಅಂತ ಹೇಳ್ತಾ ನನ್ನ ಇವತ್ತಿನ ನೇರ ಪ್ರಸಾರವನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ. ಅಯ್ಯೋ, ಇವಾಗ ಶುರು ಮಾಡಿದ್ರು.